मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕೇಂದ್ರ ಸರ್ಕಾರ ಕೇವಲ ಜನಸಂಖ್ಯೆಯ ಆಧಾರದ ಮೇಲೆ ಮಾತ್ರ ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆಗೆ ಮುಂದಾಗಿದ್ದು, ಇದರಿಂದ ಕರ್ನಾಟಕ, ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ ಪ್ರದೇಶ ಸೇರಿದಂತೆ ಪ್ರಗತಿಪರ ರಾಜ್ಯಗಳ ರಾಜಕೀಯ ಧ್ವನಿ ಹತ್ತಿಕ್ಕಲಾಗ್ತಿದೆ ಅಂತ ಹೇಳಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಕ್ಷೇತ್ರಗಳ ಪುನರ್ ವಿಂಗಡಣೆ ಕುರಿತು ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ಕರೆದಿದ್ದ ಜಂಟಿ ಕ್ರಿಯಾ ಸಮಿತಿಯ ಸಭೆಯಲ್ಲಿ ಅವರು ಮಾತನಾಡಿದ್ರು. ಕರ್ನಾಟಕದ ನಿಲುವನ್ನು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಕೇವಲ ಜನಸಂಖ್ಯೆ ಮಾತ್ರವಲ್ಲದೆ ಮಾನವ ಅಭಿವೃದ್ಧಿ, ತೆರಿಗೆ ಕೊಡುಗೆ, ಆಡಳಿತ, ಜನಸಂಖ್ಯೆ ನಿಯಂತ್ರಣದ ಸೂಚ್ಯಂಕಗಳ ಮಾನದಂಡಗಳ ಮೇಲೆ ಕ್ಷೇತ್ರವನ್ನ ಪುನರ್ವಿಂಗಡಣೆ ಮಾಡಬೇಕು. ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಮಾಡುವುದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿ ಆಧಾರದ ಮೇಲೆ ಮರು ವಿಂಗಡಣೆ ಮಾಡಬೇಕು ಅಂತ ಹೇಳಿ ಅವರು ಆಗ್ರಹ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸಂಪೂರ್ಣ ಬೆಂಬಲದೊಂದಿಗೆ ಈ ಸಭೆಯಲ್ಲಿ ಮಾತನಾಡ್ತಾ ಇದ್ದೇನೆ. ಅನಾರೋಗ್ಯದ ಕಾರಣ ಅವರು ಸಭೆಗೆ ಬ ಬರ್ಲಿಕ್ಕೆ ಆಗಿಲ್ಲ. ಆದ್ರೆ ದೇಶದ ಒಕ್ಕೂಟ ವ್ಯವಸ್ಥೆಯ ರಕ್ಷಣೆಯ ಈ ಐತಿಹಾಸಿಕ ಹೋರಾಟಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆಂಬಲ ಇದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಈ ಸಂದರ್ಭದಲ್ಲಿ ಹೇಳಿದ್ರು. ದೇಶದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಅಡಿಪಾಯ ಆಗಿರುವ ಒಕ್ಕೂಟ ವ್ಯವಸ್ಥೆಯೇ ಇಂದು ಅಪಾಯಕ್ಕೆ ಸಿಲುಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಹಂತ ಹಂತವಾಗಿ ಇಂದು ನಾಶ ಮಾಡುವ ಪ್ರಯತ್ನ ಮಾಡ್ತಿದೆ ಮಾಡ್ತಿದ್ದಾರೆ. ದಬ್ಬಾಳಿಕೆಗೆ ತಲೆಬಾಗುವ ಅಥವಾ ಅದನ್ನು ವಿರೋಧಿಸಿ ಮೇಲೇಳುವ ಆಯ್ಕೆ ಮಾತ್ರ ಈಗ ನಮ್ಮ ಮುಂದೆ ಇದೆ. ಹೀಗಾಗಿ ಕರ್ನಾಟಕ, ತಮಿಳುನಾಡು ಸೇರಿದಂತೆ ಈ ಸಭೆಯಲ್ಲಿ ಭಾಗವಹಿಸಿರುವ ಎಲ್ಲ ಪ್ರಗತಿಪರ ರಾಜ್ಯಗಳು ಪ್ರತಿರೋಧವನ್ನ ಆಯ್ಕೆ ಮಾಡ್ಕೊಂಡಿದ್ದಾವೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ರು. ಕೇವಲ ಜನಸಂಖ್ಯೆಯನ್ನೇ ಮಾನದಂಡವಾಗಿಟ್ಟುಕೊಂಡು ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆ ಮಾಡಲಾಗ್ತಾ ಇದೆ. ಇದು ದಕ್ಷಿಣ ರಾಜ್ಯಗಳ ಮೇಲೆ ನಡೆಸಲಾಗ್ತಿರುವ ರಾಜಕೀಯ ದಬ್ಬಾಳಿಕೆ.
ಜನಸಂಖ್ಯೆ ನಿಯಂತ್ರಣ, ಅಕ್ಷರಸ್ಥರ ಸಂಖ್ಯೆ ಏರಿಕೆ ಹಾಗೂ ಮಹಿಳೆಯರ ಸಬಲೀಕರಣದಲ್ಲಿ ಯಶಸ್ಸು ಸಾಧಿಸಿರುವ ನಮ್ಮ ರಾಜ್ಯಗಳನ್ನ ಕುಗ್ಗಿಸುವ ಪ್ರಯತ್ನ ಮಾಡ್ಲಾಗ್ತಾ ಇದೆ. ಕರ್ನಾಟಕ, ತಮಿಳುನಾಡು, ಕೇರಳ ಹಾಗೂ ಇತರೆ ದಕ್ಷಿಣ ಭಾರತದ ರಾಜ್ಯಗಳು ಭಾರತದ ಪ್ರಗತಿಯಲ್ಲಿ ಗಣನೀಯವಾಗಿ ಕೊಡುಗೆಯನ್ನ ಕೊಡ್ತಾ ಬಂದಿವೆ. ಈ ರಾಜ್ಯಗಳು ಶಿಕ್ಷಣ, ಆರೋಗ್ಯ ಸುಧಾರಣೆ ಹಾಗೂ ಸುಸ್ಥಿರ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿವೆ. ಆದ್ರೂ ಕೇಂದ್ರ ಸರ್ಕಾರ ನಮ್ಮ ಸಂಸತ್ ಪ್ರತಿನಿಧಿತ್ವವನ್ನ ಕಡಿತಗೊಳಿಸೋಕೆ ಮುಂದಾಗಿದೆ. ಆ ಮೂಲಕ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಧ್ವನಿಯನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ಲಾಗ್ತಾ ಇದೆ. ಇದು ಕೇವಲ ಅನ್ಯಾಯ ಮಾತ್ರ ಅಲ್ಲ, ಇದೊಂದು ದ್ರೋಹ. ಉತ್ತಮ ಆಡಳಿತ ಹಾಗೂ ಪ್ರಗತಿ ಸಾಧಿಸಿರುವ ರಾಜ್ಯಗಳಿಗೆ ಮಾನ್ಯತೆ ಸಿಗಬೇಕೇ ಹೊರತು ಈ ರೀತಿ ದ್ರೋಹ ಎಸಗಬಾರ್ದು. ಕರ್ನಾಟಕ, ತಮಿಳುನಾಡು, ಕೇರಳ ಹಾಗೂ ಎಲ್ಲ ಪ್ರಗತಿಯ ರಾಜ್ಯಗಳು ಮೌನವಾಗಿರೋಲ್ಲ. ಈ ವಿಚಾರದಲ್ಲಿ ಈ ವಿಚಾರವಾಗಿ ಸದನದಲ್ಲಿ, ನ್ಯಾಯಾಲಯಗಳಲ್ಲಿ ಹಾಗೂ ಜನರ ನಡುವೆ ರಸ್ತೆಗಳಲ್ಲಿ ಹೋರಾಟ ಮಾಡ್ತೇವೆ. ಆ ಮೂಲಕ ನಮ್ಮ ಹಕ್ಕು, ನಮ್ಮ ಸಂಪನ್ಮೂಲ ಹಾಗೂ ನಮ್ಮ ಗುರುತನ್ನ ಉಳಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟ ಸಂದೇಶವನ್ನ ಕಳಿಸ್ತೇವೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಪೆರಿಯಾರ್ ಅವರ ಹೋರಾಟ, ಅಣ್ಣಾದೊರೈ ಅವರ ನಾಯಕತ್ವ, ಬಸವಣ್ಣನವರ ಕಿಚ್ಚನ್ನ ನಾವು ರೂಢಿಸ್ಕೋಬೇಕು. ನೆನ್ಪಿರ್ಲಿ, ಕರ್ನಾಟಕ ಹಾಗೂ ತಮಿಳುನಾಡು ಒಟ್ಟಾರೆ ನಿಂತ್ರೆ ಯಾವುದೇ ಶಕ್ತಿ ನಮ್ಮನ್ನ ತಡೆಯೋಕ್ಕಾಗಲ್ಲ. ಕೇರಳ ಹಾಗೂ ಪಂಜಾಬ್ ತಮ್ಮ ಧ್ವನಿ ಎತ್ತಿದರೆ ಹಿಮಾಲಯವನ್ನು ನಡುತ್ತದೆ. ನಮ್ಮ ಧ್ವನಿ ದುರ್ಬಲಗೊಳಿಸೋಕೆ, ನಮ್ಮ ಸಂಪನ್ಮೂಲವನ್ನ ಲೂಟಿ ಮಾಡೋ ಮಾಡಲು, ನಮ್ಮ ಸಂಸ್ಕೃತಿ ನಾಶಪಡಿಸೋಕೆ ನಾವು ಅವಕಾಶ ಕೊಡಲ್ಲ ಅಂತ ಈ ಜಿ ಜೆ ಎ ಸಿ ಸಭೆ ಮೂಲಕ ದೇಶಕ್ಕೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದೇವೆ. ನಾವೆಲ್ಲರೂ ಒಟ್ಟಾಗಿ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ಪುನರ್ ಸ್ಥಾಪಿಸಬೇಕಾಗಿದೆ. ಈ ದೇಶದಲ್ಲಿ ವೈವಿಧ್ಯತೆಯನ್ನ ಸಂಭ್ರಮಿಸಬೇಕು, ಸಮಾನತೆಯನ್ನ ಎತ್ತಿ ಹಿಡಿಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಒಟ್ಟಾರೆ ದಕ್ಷಿಣ ರಾಜ್ಯಗಳ ಜೊತೆಗೆ ಇವತ್ತು ಒಡಿಸಾದ ಒಡಿಸಾದ ಪ್ರತಿನಿಧಿಗಳು ಮತ್ತೆ ಪಂಜಾಬ್ ಪಂಜಾಬ್ನ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಬ ಏನು ಸಭೆಯಲ್ಲಿ ಭಾಗವಹಿಸಿದ್ರು. ಆ ಭಾಗವಹಿಸುವ ಮೂಲಕ ಅವರು ಆ ಈ ಒಂದು ವಿರೋಧ, ದಕ್ಷಿಣ ಭಾರತೀಯ ಭಾರತದ ವಿರೋಧದ ಜೊತೆಗೆ ಈ ಎರಡು ರಾಜ್ಯಗಳವರು ಸಹ ಸೇರ್ಕೊಂಡಿದ್ದು ವಿಶೇಷವಾಗಿತ್ತು. ಆ ಈ ಏನು ದಕ್ಷಿಣ ಭಾರತದಲ್ಲಿ ಭಾರತದ ಒಂದು ಪ್ರಗತಿಗೆ ಪೂರಕವಾಗಿ ಎಲ್ಲವನ್ನೂ ಅಳವಡಿಸ್ಕೊಂಡಿದ್ದಾರೆ. ಎಲ್ಲವನ್ನೂ ಅಳವಡಿಸ್ಕೊಂಡು ಮಹಿಳೆಯರ ಆ ಪ್ರ ಪ್ರಗತಿ, ಶಿಕ್ಷಣದ ಪ್ರಗತಿ ಮತ್ತು ಜನಸಂಖ್ಯೆಯನ್ನ ಕಂಟ್ರೋಲ್ ಮಾಡಿದ್ದು, ಇದನ್ನು ಸಹ ಅವರು ಸಹ ಭಾರತಕ್ಕೆ ಈ ಇಡೀ ಕಾರ್ಯಕ್ರಮವನ್ನ ಸಾಧಿಸ್ಬೇಕು ಅಂತ ಹೇಳಲಾಗಿತ್ತು. ಆದ್ರೆ ಆ ಕಾರ್ಯಕ್ರಮವನ್ನ ಉತ್ತರದವರು ಸಾಧಿಸ್ಲಿಲ್ಲ. ದಕ್ಷಿಣದವರು ಸಾಧಿಸ್ತಾ ಸಾಧಿಸ್ತಾ ತಮ್ಮ ತಮಗೆ ಬಂದ ಇನ್ಕಮ್ ಅನ್ನೆಲ್ಲ ಉತ್ತರ ಭಾರತೀಯರಿಗೆ, ಉತ್ತರ ರಾಷ್ಟ್ರಗಳ ಉತ್ತರದ ಜನಸಂಖ್ಯೆ ಜಾಸ್ತಿ ಇರುವ ರಾಷ್ಟ್ರಗಳಿಗೆ ಇದುವರೆಗೂ ಕೊಡ್ತಾ ಬಂದಿದ್ದಾರೆ. ಆದ್ರೆ ಜಿ ಎಸ್ ಇವತ್ತು ಜಿ ಎಸ್ ಟಿ ಇರ್ಬೋದು, ಅವತ್ತು ತೆರಿಗೆ ಹಣ ಇರ್ಬೋದು, ಹೋಗಿದೆ ತೆರಿಗೆ ಹಣ. ಆದ್ರೆ ಅದು ಯಾವ ರೀತಿಯಲ್ಲೂ ಸಹ ಫಲಕಾರಿಯಾಗಿ ಅಲ್ಲಿನ ಪ್ರಜಾಪ್ರತಿನಿಧಿಗಳು ಅದನ್ನ ಉಪಯೋಗಿಸಿಲ್ಲ. ಅಲ್ಲಿನ ಜನತೆಯನ್ನ ಇವತ್ತಿನ ಕಾಲಘಟ್ಟಕ್ಕೆ ಅನುಗುಣವಾಗಿ ಆ ಇವತ್ತು ಅಭಿವೃದ್ಧಿ ಸೂಚ್ಯಂಕದಲ್ಲಿ ಅವರು ಬಂದಿಲ್ಲ ಅನ್ನೋದನ್ನ ಇವತ್ತು ಇವತ್ತು ತಿಳ್ಕೊಬೇಕಾಗಿದೆ. ಅದನ್ನ ಸಾಧಿಸದೇ ಇರುವಂತಹ ಅವರಿಗೆ ಚಾಟಿ ಏಟ್ ಬೀಸ್ಬೇಕಾಗಿದಂತ ಮೋದಿ ಸರ್ಕಾರ ಅವರು ಬರೀ ಕೇವಲ ಎಲೆಕ್ಷನ್ ಅನ್ನ ಗಮನದಲ್ಲಿಟ್ಕೊಂಡು ತಾವು ಮುಂದೆ ಬಿಹಾರ ಮಧ್ಯಪ್ರದೇಶದ ಆ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟ್ಗಳನ್ನ ಮಾಡಿಕೊಂಡು ದಕ್ಷಿಣದಲ್ಲಿ ಆ ಜನಸಂಖ್ಯೆ ಆಧಾರದಲ್ಲಿ ಅಂದ್ರೆ ಇವತ್ತು ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡವ್ರಿಗೆ ಲಾಸ್ಟ್ ಬೆಂಚಲ್ಲಿ ಕೂರ್ಸೋ ತರ ಇದು ಆಯ್ತು, ಇವರು ಪ್ರಗತಿ ಸಾಧಿಸಿದ್ದೇ ಇವರಿಗೆ ಏಟಾಯ್ತು ಅನ್ನೋ ತರ ಇವತ್ತು ಕೇಂದ್ರ ಸರ್ಕಾರ ಮಾತನಾಡ್ತಾ ಇದೆ. ಇದು ಇದಕ್ಕೆಲ್ಲ ಒಂದು ಏನು ಅವ್ರಿಗೆ ಸಂಸದರಿಗೆ ಒಂದು ಒಂದು ಡೌಟ್ ಶುರುವಾಗಿದ್ದು ಯಾಕೆ ಅಂದ್ರೆ, ಹೊಸ ಸಂಸತ್ ಭವನ ಶುರು ಆದಾಗ ಅಲ್ಲಿ ಹೆಚ್ಚಿನ ಸಂಸದರು ಬಂದು ಕೂತ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನ ಮೋದಿ ಸರ್ಕಾರ ಮಾಡ್ಕೊಂಡಿದೆ. ಅಂದ್ರೆ ದಕ್ಷಿಣ ಇನ್ನೂ ಹೆಚ್ಚಿನ ಸದಸ್ಯರ ಡಿಲಿಮಿಟೇಷನ್ ಒಂದು ಅಪ್ಲೈ ಮಾಡೋ ಮೂಲಕ ಹೆಚ್ಚಿನ ಸದಸ್ಯರನ್ನ ಸಂಸತ್ನ ಸ್ಥಾನಗಳನ್ನ ಉತ್ತರದ ರಾಜ್ಯಗಳಿಗೆ ಹೆಚ್ಚಿಸುವಂತಹ ಒಂದು ಕಾರ್ಯಯೋಜನೆಯನ್ನ ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಆ ನಿಟ್ಟಿನಲ್ಲಿ ಅವರು ಹೆಜ್ಜೆ ಇಡಕ್ ಮುಂಚೆನೆ ಈಗ ದಕ್ಷಿಣದ ರಾಜ್ಯಗಳು ಎಚ್ಚೆತ್ಕೊಂಡಿದ್ದಾರೆ. ದಕ್ಷಿಣದ ರಾಜ್ಯಗಳು ಮೊದಲಿಂದಲೂ ಭಾರತದಲ್ಲಿ ಸಮೃದ್ಧಿಯಿಂದ ಇರುವಂತಹ ರಾಜ್ಯಗಳು ಸಮೃದ್ಧವಾಗೂ ಇದ್ದಾವೆ. ಮತ್ತೆ ಅತಿ ಹೆಚ್ಚು ಉತ್ತರದ ರಾಜ್ಯಗಳಿಗೆ ಹೋಲಿಸಿದ್ರೆ ಸಮೃದ್ಧಿಯಿಂದ ಇದ್ದಾವೆ ಮತ್ತು ಅವರ ಆ ಏನು ಅಭಿವೃದ್ಧಿ ಸೂಚ್ಯಂಕ ಯಾವಾಗ್ಲೂ ಚೆನ್ನಾಗಿದೆ. ದಕ್ಷಿಣದ ರಾಜ್ಯಗಳಿಂದ ಉತ್ತರದ ರಾಜ್ಯಗಳು ಉಸಿರಾಡ್ತಿರುವಂತಹ ಈ ಸಂದರ್ಭದಲ್ಲಿ ದಕ್ಷಿಣದ ರಾಜ್ಯಗಳಲ್ಲಿ ಕೇವಲ ಬಿಜೆಪಿ ಅಧಿಕಾರ ಹಿಡಿಯೋಕ್ಕಾಗ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಸಪ್ರೆಸ್ ಮಾಡ್ಲಿಕ್ಕೆ ಈಗ ಕೇಂದ್ರದ ಮಂತ್ರಿಮಂಡಲ ಶುರುವಾಗಿದೆ. ಇದನ್ನ ದಕ್ಷಿಣದ ರಾಜ್ಯಗಳು ಸಮರ್ಥವಾಗಿ ಎದುರಿಸ್ತೀವಿ ಅಂತ ಹೇಳಿ ಸ್ಟಾಲಿನ್ ನೇತೃತ್ವವನ್ನ ವಹಿಸಿದ್ದಾರೆ. ಸ್ಟಾಲಿನ್ ನೇತೃತ್ವ ವಹಿಸುವ ಮೂಲಕ ದಕ್ಷಿಣದಿಂದ ದಕ್ಷಿಣದಿಂದ ಯಾರಾದ್ರೂ ಪ್ರಧಾನಿ ಅಭ್ಯರ್ಥಿ ಅಂದ್ರೆ ಅದು ನಾನೇ ಅನ್ನೋ ರೀತಿಯಲ್ಲಿ ಅವರು ನೇತೃತ್ವವನ್ನ ವಹಿಸಿದ್ದಾರೆ. ಇದುವರೆಗೂ ದಕ್ಷಿಣ ಭಾರತಕ್ಕೆ ಎಷ್ಟು ಅನ್ಯಾಯ ಆಗಿದೆ ಅಂದ್ರೆ, ದಕ್ಷಿಣ ಭಾರತದ ಈಗ ಎಲ್ಲೇ ನಾವು ಒಂದಷ್ಟು ಮಾಹಿತಿಗಳನ್ನ ತೆಗೆದ್ರೆ ದಕ್ಷಿಣ ಭಾರತೀಯರು ಬುದ್ಧಿವಂತರು, ಹಾರ್ಡ್ ವರ್ಕರು, ಅವರು ಒಂದು ಅಭಿವೃದ್ಧಿ ಸೂಚ್ಯಂಕವನ್ನ ತಲುಪಿದ್ದಾರೆ, ಎಲ್ಲವೂ ಬರುತ್ತೆ. ಆದ್ರೆ ಅವ್ರಿಗೆ ಇದುವರೆಗೂ ಪ್ರಾಮಿನೆಂಟ್ ಪ್ಲೇಸ್ ನಲ್ಲಿ ಯಾಕೆ ಅವ್ರಿಗೆ ಅಧಿಕಾರ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಯಾಕಂದ್ರೆ ಇದು ಜನಸಂಖ್ಯೆ ಆಧಾರದ ಮೇಲೆ ಇವರು ಯಾವಾಗ್ಲೂ ರಾಜಕೀಯವನ್ನ ಲೆಕ್ಕಾಚಾರ ಮಾಡೋದ್ರಿಂದ ಇದುವರೆಗೂ ದಕ್ಷಿಣ ಭಾರತದಿಂದ ಇಬ್ಬರೇ ಪ್ರಧಾನಿಗಳಾಗಿದ್ದು, ಒಂದು ದೇವೇಗೌಡರು ಕರ್ನಾಟಕದಿಂದ, ಮತ್ತೊಬ್ರು ಪಿ ವಿ ನರಸಿಂಹರಾವ್ ಆಂಧ್ರ ಪ್ರದೇಶದಿಂದ. ಇವ್ರು ಬಿಟ್ರೆ ಇನ್ ಪಿ ವಿ ನರಸಿಂಹರಾವ್ ಸಹ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಇವ್ರು ಬಿಟ್ರೆ ಬೇರೆಯವರಿಗೆ ದಕ್ಷಿಣದಲ್ಲಿ ಅವಕಾಶ ಕೊಟ್ಟಿಲ್ಲ. ಈ ಎಲ್ಲ ವಿಷಯ. ಆದ್ರೆ ದೇಶದ ಪ್ರಗತಿಗೆ ದಕ್ಷಿಣದ ಸಂಪತ್ತು ಬೇಕು, ಆದ್ರೆ ದೇಶದ ಆಡಳಿತ ಚುಕ್ಕಾಣಿಗೆ ದಕ್ಷಿಣದವರನ್ನ ಇದುವರೆಗೂ ಕಡೆಗಣಿಸಲಾಗಿದೆ. ಈಗ ಎಲ್ಲ ಹಂತದಲ್ಲೂ ರಿಪೇರಿ ಮಾಡುವಂತಹ ಪ್ರಯತ್ನವನ್ನ ಈಗ ದಕ್ಷಿಣ ರಾಜ್ಯಗಳು ಒಗ್ಗೂಡಿ ಮಾಡೋಕೆ ಮುಂದಾಗಿದ್ದಾರೆ. ಇದು ಆ ಮೋದಿಯವರ ಈ ಪ್ರಯತ್ನಕ್ಕೆ ಉತ್ತರದಲ್ಲೇ ವಿರೋಧ ವ್ಯಕ್ತ ಆಗ್ತಿದೆ. ಉತ್ತರ ಭಾರತೀಯರು ಸಹ ಇದಕ್ಕೆ ಆ ಮೋದಿ ಹೀಗ್ ಮಾಡಬಾರ್ದಿತ್ತು, ದೇಶವನ್ನ ಒಡೆಯೋ ಪ್ರಯತ್ನ ಮಾಡಬಾರ್ದು, ಎಲ್ಲರನ್ನೂ ಸಮಾನವಾಗಿ ನೋಡ್ಕೋಬೇಕು, ಒಕ್ಕೂಟ ವ್ಯವಸ್ಥೆಯನ್ನ ಬಲಗೊಳಿಸ್ಬೇಕೇ ವಿನಃ ಅದನ್ನ ಸಡಿಲ ಮಾಡೋಕೆ ಹೋಗ್ಬಾರ್ದು ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಈ ಈಗ ಸಭೆ ನಡೆದಿದೆ. ಇವತ್ತು ಇವತ್ತು ಬೆಂಗಳೂರಿನಲ್ಲಿ ಆರ್ ಎಸ್ ಎಸ್ ಸಹ ಸಭೆ ನಡೆಸಿದ್ದಾರೆ. ಒಟ್ಟಾರೆ ಇದರ ಡೆವಲಪ್ಮೆಂಟ್ಸ್ ಏನು ಏನಿದೆ ಅಂತ ಹೇಳಿ ನಾಳೆ ನಿಮ್ಗೆ ಮತ್ತೆ ಅಪ್ಡೇಟ್ ಮಾಡ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಸುದ್ದಿ ಆಚೆಗಿನ ಸುದ್ದಿಯನ್ನ ಹೇಳೋಕೆ ಸಾಧ್ಯ. ಗೋಧಿ ಮೀಡಿಯಾಗಳು ಹೇಳೋಕೆ ಹೋಗು ಹೇಳುವಂತ ಗೋಜಿಗೆ ಹೋಗಲ್ಲ. ಇದಾಗಿತ್ತು ಈ ಕ್ಷಣದಲ್ಲಿ. ನಮಸ್ಕಾರ ವೀಕ್ಷಕರೇ. SION kannadaವನ್ನ ನೋಡಿ ಒಂದು ಕೋಟಿ ಸಬ್ಸ್ಕ್ರೈಬ್ ಆಗಿ, ಒಂದು ಕೋಟಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.